ಬೇಲೂರು ಶಾಸಕರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಹಾಗೂ ನೀರಿನ ಘಟಕ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಬಂಟನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊರಟಗೆರೆ ಗ್ರಾಮದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಡಿಯಲ್ಲಿ ಸುಮಾರು ಆರುನೂರ ಐವತ್ತು ಮೀಟರ್ ಉದ್ದದ ಕಾಂಕ್ರೀಟ್ ರಸ್ತೆ ಹಾಗೂ ನಾರಾಯಣಪುರ ಗ್ರಾಮ ಪಂಚಾಯಿತಿ ಗ್ರಾಮದಲ್ಲಿ ಬನದಳ್ಳಿ ಗ್ರಾಮದ ರಸ್ತೆಗೆ ಸುಮಾರು ಮೂವತ್ತೊಂದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಕಾನಾಯಕನಹಳ್ಳಿ ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿಗಳಲ್ಲಿ ನಿರ್ಮಿಸುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿದರು. ಶಾಸಕ ಸುರೇಶ್ ಮಾತನಾಡಿ, ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಬರುವ ಕೊರಟಗೆರೆ ರಸ್ತೆ ಹದಗೆಟ್ಟಿತ್ತು. ಈ ಭಾಗ ಬಿಜೆಪಿಯ ಭದ್ರಕೋಟೆ. ಆದರೆ ಹಿಂದೆ ಚುನಾಯಿತರಾದ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ನೆನೆಗುದಿಗೆ ಬಿದ್ದಿತ್ತು. ಇಲ್ಲಿನ ನಾಗರಿಕರು ಪಟ್ಟಣಕ್ಕೆ ಬರಲು ಹರಸಾಹಸ ಪಡ್ತಾ ಇದ್ರು. ಇದನ್ನು ಗಮನಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಬಿಡುಗಡೆಯಾದ ಹಣದಲ್ಲಿ ಕಳಪೆ ರಸ್ತೆಗಳನ್ನು ದುರಸ್ತಿಪಡಿಸಲು ನನ್ನ ಕೈಲಾದ ಕೆಲಸ ಮಾಡ್ತಿದ್ದೇನೆ. ಇಲ್ಲಿನ ಹಿರಿಯರ ಒತ್ತಾಯದ ಮೇರೆಗೆ ನನ್ನ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಲಾಗಿದೆ. ಸಾರ್ವಜನಿಕರು ಇದರ ಉಪಯೋಗವನ್ನು ಪಡೆದು ಆರೋಗ್ಯದ ಕಡೆ ಗಮನ ಹರಿಸಬೇಕು. ನಾನು ಟೀಕೆಗಳಿಗೆ ಕಿವಿ ಕೊಡೋದಿಲ್ಲ, ಅಭಿವೃದ್ಧಿಯಲ್ಲಿ ಉತ್ತರ ಕೊಡ್ತೇನೆ. ಎಲ್ಲರ ಸಹಕಾರ ಮುಖ್ಯ ಅಂತ ತಿಳಿಸಿದರು.
ಶೆಟ್ಟಿಹಳ್ಳಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಬಹುಶಃ ಪುರಾತನ ಕಾಲದಿಂದ ರಸ್ತೆ ಆಗಿಲ್ಲ ಅಂತಕ್ಕಂಥದ್ದನ್ನು ನಮ್ಮೆಲ್ಲ ಹಿರಿಯರು ಹೇಳ್ತಾ ಇದ್ದರು. ಅದರ ಪ್ರಯುಕ್ತ ಇವತ್ತು ಪಿ ಆರ್ ಡಿ ವತಿಯಿಂದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಈ ರಸ್ತೆಗೆ, ಕಾಂಕ್ರೀಟ್ ರಸ್ತೆಗೆ ಹಾಕಿರ್ತಕ್ಕಂಥದ್ದು. ಐನೂರ ನಲವತ್ತೈದು ಮೀಟ್ರ್ ಏನು ಈ ಎಡ್ಜಿದೆ, ಇಲ್ಲಿಂದ ಐನೂರ ನಲವತ್ತೈದು ಮೀಟ್ರನ್ನ ಹಾಕ್ತಕ್ಕಂಥದ್ದು. ನಾಲ್ಕು ಮೀಟ್ರ್ ಎಲ್ಲ ಕಡೆನೂ ಸ್ಟ್ಯಾಂಡರ್ಡ್ ಇರೋದು ಮೂರು ಮುಕ್ಕಾಲೆ, ಆದರೆ ಗ್ರಾಮದವರ ಒತ್ತಾಸೆ ಮೇರೆಗೆ ನಾಲ್ಕು ಮೀಟ್ರನ್ನು ಇಲ್ಲಿಂದ ರಸ್ತೆಯನ್ನು ಮಾಡ್ತಕ್ಕಂಥದ್ದಾಗುತ್ತೆ. ವಿಶೇಷವಾಗಿ ಇದಕ್ಕೆ ಈ ಗ್ರಾಮಕ್ಕೆ ಪ್ರಥಮದಲ್ಲೇ ಹೇಳಿದ್ದು, ಈಗ ಅನುದಾನ ಬಂದ ತಕ್ಷಣ ಹಾಕಿ ಈ ರಸ್ತೆಗೆ ನೀವು ಗುದ್ಲಿ ಪೂಜೆಗೆ ಬರೋದು ಅಂತ. ನಾನು ಶಾಸಕನಾದ ನಂತರ ಎರಡು ಮೂರು ಸಲ ಬಂದಿದ್ದೆ, ಬಂದಮೇಲೆ ಗುದ್ಲಿ ಪೂಜೆಗೆ ಬರ್ತೀನಿ ಅಂತ ಹೇಳಿದೆ. ಜನ ಇವತ್ತೆಲ್ಲರೂ ಸಹ ಕಾಯ್ತಾ ಇದ್ದಾರೆ. ಹಾಗಾಗಿ ಈ ಒಂದು ತುಂಬ ದಿವಸದಿಂದ ಆಗಿರ್ತಕ್ಕಂಥ ಇಲ್ಲೂ ಅಷ್ಟೇ ನಾವು ಡಾಂಬರ್ ಮಾಡಬೇಕು ಅಂತ ಇದ್ದು, ಡಾಂಬರ್ ಮಾಡಿದರೆ ನಿಲ್ಲಲ್ಲ, ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿದರೆ ನಿಲ್ತಕ್ಕಂಥದ್ದು. ಹಾಗಾಗಿ ಕಾಂಕ್ರೀಟ್ ರಸ್ತೆಯನ್ನು ಇಪ್ಪತ್ತೈದು ಲಕ್ಷದ ರೂಪಾಯಿ ಅನುದಾನದಲ್ಲಿ ಮಾಡ್ತಾ ಇದ್ದೀವಿ.
ದೃಷ್ಟಿಯಿಂದ ಶುದ್ಧ ನೀರು ಘಟಕವನ್ನು ಇವತ್ತು ಕನ್ನಾಯಕನಹಳ್ಳಿ ಗ್ರಾಮದಲ್ಲಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಇದರ ಸದುಪಯೋಗವನ್ನು ಎಲ್ಲರೂ ತಗೋಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತಾ, ಈ ಒಂದು ಶುದ್ಧ ನೀರು ಘಟಕಕ್ಕೆ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿಯನ್ನು ಅನುದಾನವನ್ನು ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಪಿ ಆರ್ ಡಿನಲ್ಲಿ ಇದೆ ಪಕ್ಕದ ರಸ್ತೆ ಆರು ಲಕ್ಷ ರೂಪಾಯಿನ ಹಾಕಿರ್ತಕ್ಕಂಥದ್ದು. ದೇವಿರಮ್ಮ ಶಕ್ತಿ ದೇವತೆ ಇರ್ತಕ್ಕಂಥ ಇದಕ್ಕೆ ಐವತ್ತು ನಾಲ್ಕು ಲಕ್ಷ ರೂಗಳ ರಸ್ತೆಯನ್ನು ಅದಕ್ಕೆ ಈಗಾಗಲೇ ಸ್ಪೆಷಲ್ ಗ್ರ್ಯಾಂಟಲ್ಲಿ ಅದನ್ನು ಸಹ ತಗೊಂಡಿದ್ದೀವಿ. ಅದಕ್ಕೆ ಈಗ ಗ್ರಾಮಸ್ಥರ ಜೊತೆ ಮಾತಾಡಿ ಯಾವುದೇ ಕಾಮಗಾರಿಗಳನ್ನ ಮಾಡಬೇಕಾದ್ರೂ ಸಹ ನಾವು ಏಕಾಏಕಿ ಎಲ್ಲಿಂದಲೂ ಮಾಡಲ್ಲ, ಗ್ರಾಮಸ್ಥರಲ್ಲಿ ಚರ್ಚೆ ಮಾಡಿ ಎಲ್ಲಿ ಕಾಂಕ್ರೀಟ್ ಬೇಕು, ಎಲ್ಲಿ ಕಲ್ವರ್ಟ್ ಬೇಕು, ಎಲ್ಲಿ ರಸ್ತೆ ಡಾಂಬರ್ ಬೇಕು ಅಂತಕ್ಕಂಥದ್ದನ್ನು ಚರ್ಚೆಯನ್ನು ಮಾಡಿ ಪ್ರತಿ ಗ್ರಾಮಗಳಲ್ಲೂ ಸಹ ಚರ್ಚೆಯನ್ನು ಮಾಡಿ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಗ್ರಾಮದ ಎಲ್ಲರಿಗೂ ಸಹ ವಿಶೇಷವಾಗಿ ಕಲ್ಲೇಶ್ವರ ಸ್ವಾಮಿ ಆಶೀರ್ವಾದ, ಗ್ರಾಮದ ಎಲ್ಲರ ಆಶೀರ್ವಾದವನ್ನು ಕೋರ್ತಾ ಈ ಒಂದು ಉದ್ಘಾಟನೆಯನ್ನು ಮಾಡ್ತೀವಿ.
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.